ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಕೇಂದ್ರ ಇಸ್ರೋ ಇಂದು ಆಂಧ್ರಪ್ರದೇಶದ ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಇಒಎಸ್ ಜೀರೋ ಏಟ್ ಉಪಗ್ರಹವನ್ನು ಹೊತ್ತ ಎಸ್ಎಸ್ಎಲ್ವಿ ಡಿ ತ್ರೀ ರಾಕೆಟ್ ಅನ್ನು ಉಡಾವಣೆ ಮಾಡಿದೆ. ಇಒಎಸ್ ಜೀರೋ ಏಟ್ ಉಪಗ್ರಹವು ಪರಿಸರ ವೀಕ್ಷಣೆಯನ್ನು ಇನ್ನಷ್ಟು ಸಮರ್ಥಗೊಳಿಸಲು, ಪ್ರಾಕೃತಿಕ ವಿಕೋಪ ನಿರ್ವಹಣೆಗೆ ನೆರವಾಗಲು, ಜ್ವಾಲಾಮುಖಿಗಳ ಮೇಲ್ವಿಚಾರಣೆ ಮತ್ತು ಗಗನಯಾನ ಯೋಜನೆಗೆ ನೆರವಾಗಲು ನಿರ್ಮಿಸಲಾಗಿದೆ. ಸುಮಾರು ಮೂವತ್ನಾಲ್ಕು ಮೀಟರ್ ಎತ್ತರವಿರುವ ಅತ್ಯಂತ ಚಿಕ್ಕ ಎಸ್ಎಸ್ಎಲ್ವಿ ರಾಕೆಟ್ ಅನ್ನು ಆಗಸ್ಟ್ ಹದಿನೈದರಂದು ಬೆಳಗ್ಗೆ ಒಂಬತ್ತು ಹದಿನೇಳಕ್ಕೆ ಉಡಾವಣೆ ಮಾಡಲು ಯೋಜಿಸಲಾಗಿತ್ತು. ಆದರೆ ನಂತರ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಲ್ಲಿರುವ ಮೊದಲ ಉಡಾವಣಾ ಪ್ಯಾಡ್ನಿಂದ ಇಂದು ಬೆಳಗ್ಗೆ ಒಂಬತ್ತು ಹದಿನೇಳಕ್ಕೆ ಉಡಾವಣೆ ಮಾಡಲು ಮರುಹೊಂದಿಸಲಾಯಿತು. ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಭಾರತ ರಾಕೆಟ್ ಉಡಾವಣೆಯಲ್ಲಿ ಅತ್ಯಾಧುನಿಕ ರಾಷ್ಟ್ರವಾಗಬೇಕು ಎನ್ನುವ ಪ್ರಧಾನಿ narendra modi ಅವರ ಮಹತ್ವಾಕಾಂಕ್ಷೆಯತ್ತ ಇಡುತ್ತಿರುವ ಹೆಜ್ಜೆ ಇದಾಗಿದೆ.
This is Mission Director.
All preparations for S S L V D.
Mission Readiness Review and Launch Authorization Board have already given clearance for proceeding with the countdown and launch of S S L V D three E O S.
सभी तंत्रों और उपतंत्रों के संतोषजनक पाए जाने पर range director, telemetry and telecommand director.
Four, three, two, one, zero. Plus five seconds.
Superb liftoff of S S L V D three E O S zero eight mission. Sleek rocket searing through the skies.
जी हाँ, यह सफलतापूर्वक उत्थापन S S L V D three launch vehicle का
Plus twenty seconds.
और यह।
Because we have bigger things to do.
ISRO ಅಧ್ಯಕ್ಷ Somnath ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಎಸ್ಎಸ್ಎಲ್ವಿ ಡಿ ತ್ರೀ ರಾಕೆಟ್ ಇತರ ರಾಕೆಟ್ಗಳಿಗೆ ಹೋಲಿಸಿದರೆ ಸರಳ ವಿನ್ಯಾಸ ಹೊಂದಿದೆ.
So, and we are
ಈ ರಾಕೆಟ್ನ ಇಡೀ ವಿನ್ಯಾಸ ಮತ್ತು ವಾಸ್ತುಶಿಲ್ಪ ಭಿನ್ನವಾಗಿದೆ. ಇಸ್ರೋ ಸಿಬ್ಬಂದಿ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಿ ಎರಡು ಯಶಸ್ವಿ ಉಡಾವಣೆಗಳನ್ನು ಮಾಡಿದೆ ಹಾಗೂ ಅಭಿವೃದ್ಧಿ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿದ್ದಾರೆ. ಗಗನಯಾನ ಕಾರ್ಯಕ್ರಮ ಸಿದ್ಧಗೊಳ್ಳುತ್ತಿದ್ದು, ಡಿಸೆಂಬರ್ ವೇಳೆಗೆ ಉಡಾವಣೆ ಮಾಡುವ ಗುರಿ ಹೊಂದಲಾಗಿದೆ ಎಂದರು.
technology transfer uh, activities being initiated through IN-SPACe. After they finalize the industry consortium, ISRO will work with the industry for knowledge transfer, and N S I L will place orders on them for further launches.